ಸ್ನೇಹಿತರೆ, ಗೃಹಲಕ್ಷ್ಮಿ ಯೋಜನೆಯ 22ನೇ ಕಂತು ಯಾರಿಗೆಲ್ಲ ಬಂದಿಲ್ಲ ಅಂಥವರು ದಯವಿಟ್ಟು ಕಮೆಂಟ್ ಮುಖಾಂತರ ತಿಳಿಸಿ. ಮತ್ತು ನಾಳೆ ಇಂಥ ಜಿಲ್ಲೆಯವರಿಗೆ ಹಣವನ್ನು ಜಮಾ ಆಗ್ತಾಯಿದೆ, ಅದರ ಒಂದು ಇನ್ಫಾರ್ಮೇಷನ್ ಕೂಡ ಎಲ್ಲ ಫಲಾನುಭವಿಗಳು ತಿಳಿದುಕೊಳ್ಳಿ. ಹೌದು ಸ್ನೇಹಿತರೆ, 22ನೇ ಕಂತು ಯಾರಿಗೂ ಬಂದಿಲ್ಲ ಅಂತ ಕೆಲವರು ಹೇಳ್ತಾಯಿದ್ರು, ಕೆಲವರು ಹೇಳ್ತಾಯಿದ್ರೆ ನಮ್ಮ ಖಾತೆಗೆ ಜಮಾ ಆಗಿದೆ ಅಂತ ಕೆಲವರು ಕಮೆಂಟ್ ಮಾಡ್ತಾಯಿದ್ರು. ಹಾಗಾಗಿ ಯಾರ ಖಾತೆಗೆ ಬಂದಿದೆ, ಯಾರ ಖಾತೆಗೆ ಬಂದಿಲ್ಲ, ನಾಳೆ ಉಳಿದಂಥ ಯಾವ್ಯಾವ ಜಿಲ್ಲೆಗಳಿಗೆ ಹಣವನ್ನು ಜಮೆ ಮಾಡ್ತಾ ಇದ್ದಾರೆ, ಈ ಎಲ್ಲ ಇನ್ಫಾರ್ಮೇಷನ್ ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಮಾಹಿತಿಯನ್ನು ತಿಳಿದುಕೊಳ್ಳೋಕ್ಕಿಂತ ಮುಂಚೆ ನಮ್ಮ ಚಾನಲ್ ಇನ್ನೂ ಯಾರೂ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಒಂದೇ ಒಂದು ಲೈಕ್ ಮಾಡಿ ಅಂತ ನಿಮ್ಮಲ್ಲಿ ರಿಕ್ವೆಸ್ಟ್ ಮಾಡ್ಕೊಳ್ತೀನಿ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸ್ನೇಹಿತರೆ, ಇಲ್ಲಿ 22ನೇ ಕಂತಿಗಾಗಿ ತುಂಬ ಜನರು ವೆಯ್ಟ್ ಮಾಡ್ತಾ ಇರೋದ್ರಿಂದ ಇಲ್ಲಿ 22ನೇ ಕಂತು ಬಂದಿಲ್ಲ, ಇನ್ನೂ ಜಮಾ ಆಗ್ತಾ ಇಲ್ಲ, ಬರೀ ಸುಳ್ಳು ಹೇಳ್ತಾ ಇದ್ರ ಅಂತ ತುಂಬ ಜನರು ಕೂಡ ಕೇಳ್ತಾ ಇರುವಂಥದ್ದು. ಅವರಿಗೋಸ್ಕರ ನಾನು ಮಾಹಿತಿ ತಿಳಿಸ್ಕೊಡ್ತಾ ಇದ್ದೀನಿ. ನೋಡಿ, ನಾಳೆ ಯಾರಿಗೆ ಬಂದಿಲ್ಲ ಅವರೆಲ್ಲರ ಖಾತೆಗೆ ನಾಳೆ 22ನೇ ಕಂತು ಜಮಾ ಆಗ್ತಾ ಇದೆ. ಯಾವ ಯಾವ ಒಂದು ಜಿಲ್ಲೆಗಳಿಗೆ ಜಮಾ ಆಗ್ತಾ ಇದೆ ಸರಿಯಾಗಿ ನಾವು ಆ ಮಾಹಿತಿಯನ್ನು ತಿಳಿದುಕೊಳ್ಳೋಣ ಸ್ನೇಹಿತರೆ. ನಾಳೆ ಕೆಲವೊಂದಿಷ್ಟು ಜಿಲ್ಲೆಗೆ ಜಮೆ ಆಗ್ತಾ ಇರುವಂಥದ್ದು ಯಾವ ಯಾವ ಜಿಲ್ಲೆಗೆ ಜಮಾ ಆಗುತ್ತೆ ಅಂತ ಈ ವಿಡಿಯೋದಲ್ಲಿ ನಿಮ್ಗೆ ತಿಳಿಸ್ತೀನಿ ನೋಡಿ ಸ್ನೇಹಿತರೆ. ಮೊದಲಿಗೆ ಬೀದರ್ ಜಿಲ್ಲೆಗೆ ನಾಳೆ ಅಮೌಂಟ್ ಜಮಾ ಆಗ್ತಾ ಇದೆ, ಬಾಗಲಕೋಟೆಗೆ ಜಮಾ ಆಗ್ತಾ ಇದೆ ಮತ್ತು ಚಾಮರಾಜನಗರ ಜಮಾ ಆಗ್ತಾ ಇದೆ, ಉಡುಪಿ ಜಿಲ್ಲೆದವ್ರಿಗೂ ಕೂಡ ಅಮೌಂಟ್ ಜಮಾ ಆಗ್ತಾ ಇದೆ ಮತ್ತು ಮಂಗಳೂರದವ್ರಿಗೂ ಕೂಡ ನಾಳೆ ಜಮಾ ಆಗ್ತಾ ಇದೆ ಮತ್ತು ತುಮಕೂರು ಜಿಲ್ಲೆದವ್ರಿಗೂ ಕೂಡ ಜಮಾ ಆಗ್ತಾ ಇದೆ ಮತ್ತು ರಾಮನಗರದವ್ರಿಗೂ ಕೂಡ ನಾಳೆ ಜಮಾ ಆಗ್ತಾ ಇದೆ ಮತ್ತು ಚಿಕ್ಕಬಳ್ಳಾಪುರದವ್ರಿಗೂ ಕೂಡ ನಾಳೆ ಜಮಾ ಆಗ್ತಾ ಇದೆ ಮತ್ತು ಇನ್ನೊಂದು ದಾವಣಗೆರೆಯವ್ರಿಗೂ ಕೂಡ ನಾಳೆ ಹಣ ಜಮಾ ಆಗ್ತಾ ಇದೆ, ಹಾಸನದವ್ರಿಗೂ, ಇಷ್ಟು ಜಿಲ್ಲೆದವ್ರಿಗೂ ನಾಳೆ ಹಣವನ್ನು ಜಮೆ ಆಗ್ತಾ ಇದೆ. ದಯವಿಟ್ಟು ನಾಳೆ ಯಾರಿಗೆಲ್ಲ ಹಣ ಜಮಾ ಆಗುತ್ತೆ ದಯವಿಟ್ಟು ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡೋದು ಮರಿಬೇಡಿ. ಇದೇ ರೀತಿ ಹೊಸ ಹೊಸ ಮಾಹಿತಿಗಳು ನಿಮಗೆ ತಲುಪಬೇಕಂತಂದ್ರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಬೇಕು. ಬಾಜು ಬರುವಂಥ ಬೆಲ್ ಐಕನ್ ಮೇಲೆ ನೀವು ಕ್ಲಿಕ್ ಮಾಡ್ಕೊಂಡ್ರಿ ಅಂತಂದ್ರೆ ದಯವಿಟ್ಟು ನಾವು ಯಾವುದೇ ಸಂದರ್ಭದಲ್ಲಿ ವಿಡಿಯೋಗಳು ಅಪ್ಲೋಡ್ ಮಾಡಿದ್ರೆ ತಕ್ಷಣ ನಿಮಗೆ ವಿಡಿಯೋ ಬಂದು ನೋಟಿಫಿಕೇಷನ್ ಮುಖಾಂತರ ತಲುಪುತ್ತೆ. ಆ ಸಂದರ್ಭದಲ್ಲಿ ವಿಡಿಯೋನು ನೀವು ಮೊದಲಿಗೆ ನೋಡಲಿಕ್ಕೆ ಅನುಕೂಲ ಆಗುತ್ತೆ ಸ್ನೇಹಿತರೆ. ಈ ಒಂದು ಗೃಹಲಕ್ಷ್ಮಿ ಮಾಹಿತಿ ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದರೆ ದಯವಿಟ್ಟು ಲೈಕ್ ಮಾಡಿ. ವಿಡಿಯೋಗೆ ಲೈಕ್ ಮಾಡಿದರೆ ಅತಿ ಹೆಚ್ಚು ಜನರಿಗೆ ಮತ್ತು ಯೂಟ್ಯೂಬ್ ರೆಕಮೆಂಡ್ ಮಾಡುತ್ತೆ, ಆಗ ವಿಡಿಯೋ ತುಂಬ ಜನರಿಗೆ ರೀಚ್ ಆಗುತ್ತೆ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಒಂದು ಕರ್ನಾಟಕದಾದ್ಯಂತ ಇವತ್ತು ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಈ ವಿಡಿಯೋ ನೋಡ್ತಾ ಇರುವಂಥವ್ರಿಗೆ ಎಲ್ರಿಗೂ ದಯವಿಟ್ಟು ಹೇಳ್ತಾ ಇದ್ದೀನಿ. Thank you.